ಹಲೋ ಅರ್ಜುನ್ ರಾಣಾ ಕ್ರಿಕೆಟರ್ಸ್, ನಮಸ್ಕಾರ.
ನಮಸ್ಕಾರ.
ಓ, ಅದ್ಭುತವಾದಂಥ ಲೋಗೋ ರೆಡಿ ಮಾಡಿದ್ದೀರಾ. ಸೊ ಈ ಲೋಗೋದ ಹಿಂದಿನ ಕಥೆಯ ಬಗ್ಗೆ ಹೇಳೋದನ್ನ ಹೇಳ್ತೀರಾ ಸರ್?
ಸರ್, ಲೋಗೋದು ನಾವು ಸ್ವಲ್ಪ ಇಷ್ಟಪಟ್ಟೆ ಈ ಲೋಗೋ ಬೇಕು ಅಂತಂದ್ರೆ ಸ್ವಲ್ಪ ಭಾಳ ಹುಡುಕಿ ಈ ಲೋಗೋನ ಚಾಯ್ಸ್ ಮಾಡಿದೀವಿ ಸರ್.
ಹ್ಮ್ ಹ್ಮ್
ನಮಗೆ ತುಂಬ ನಮ್ಮ ಫ್ರಾಂಚೈಸಿಗಳಿಗೆಲ್ಲ ಇಷ್ಟ ಆಗಿ, ಸೊ ಹಂಗಾಗಿ AR cricketers ಅಂತಂದು ನಾಮಕರಣ.
ಹ್ಮ್ ಹ್ಮ್ ಇದರ ವಿಶೇಷತೆ ಏನಿದೆ ಸರ್?
ಸರ್, ಇದ್ರ ವಿಶೇಷತೆ ಬಂದ್ಬಿಟ್ಟು ಇದು ಅರ್ಜುನ್ ರಾಣಾ ಅಂತಂದ್ರೆ ನನ್ನ ಮಗನ ಹೆಸರು ಅದು. ಸೊ ಹಂಗಾಗಿ ಕ್ರಿಕೆಟಲ್ಲಿ ನನ್ನ ಮಗನಿಗೆ ತುಂಬ ಆಸಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ನಾನು ಈ ಹೆಸರಿಡೋದಕ್ಕೆ ತುಂಬ ಆಸಕ್ತಿಕರವಾಗಿ ಮುಂದೆ ಬಂದೆ ಸರ್.
Super sir. Sir, ಈ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಆಯೋಜನೆ ಮಾಡ್ತಿರ್ತಕ್ಕಂಥ ಈ ಒಂದು ಟೂರ್ನಿಮೆಂಟಲ್ಲಿ ಹಿರಿಯರು ಕಿರಿಯರು ಎಲ್ಲರಿಗೂ ಒಂದು ಸಮಾನ ವೇದಿಕೆ ಕೊಟ್ಟಿದ್ದಾರೆ. ಸೊ ಇದೆಲ್ಲರಿಗೂ ಗೊತ್ತೇ ಇದೆ ಸರ್.
ಹೌದು ಸರ್.
ಸೊ ನಿಮ್ಮ ಟೀಮಲ್ಲೂ ಸಹಿತವಾಗಿ ದೊಡ್ಡವರು ಚಿಕ್ಕವರು ಎಲ್ಲರೂ ಇದ್ದೀರಾ. ಸೊ ಈ ಒಂದು ಅದ್ಭುತ ಸಮಾಗಮದ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಸರ್, ಇದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗು ತುಂಬ ಅದ್ಭುತವಾಗಿ ನಡೆಸ್ತಾರೆ ಅಂತಂದು ಇಷ್ಟಪಟ್ಟಿದ್ದೀನಿ, ಹಂಗೆ ಆಶಯ ಪಟ್ಟಿದ್ದೀನಿ. ಸೊ ಹಂಗಾಗಿ ಹೇಳ್ಬೇಕು ಅಂತಂದ್ರೆ ಇದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ ಅಂತೂ ತುಂಬ ಅಂದರೆ ತುಂಬಾನೇ ಇದೆ.
ಹ್ಮ್ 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 ಹ್ಮ್
ಅದು ಹಂಗೆ ಸುಗಮವಾಗಿ ಸಾಗಲಿ ಅಂತಂದು ನಾನು ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ.
Super sir. ಆನಂತರ ಈ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ಗೆ ನಾವು ಆಟ ಆಡಬೇಕು ಅಂತ ಹೇಳಿ ಬರ್ತಾ ಇರ್ತಕ್ಕಂಥ ಪ್ಲೇಯರ್ಸ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಅವ್ರಿಗೆಲ್ಲ ಒಳ್ಳೆ ಪ್ಲೇಯಿಂಗಲ್ಲಿ ಈಗ ಒಳ್ಳೆ ಹೆಸರು ಮಾಡಲಿ, ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸ್ಲಿ. ಅವರು ಮುಂದೆ ಭವಿಷ್ಯದಲ್ಲಿ ಬೆಳಿಬೇಕಾದಂಥ ಪ್ಲೇಯರ್ಸ್ ಇರ್ತಾರೆ, ಒಳ್ಳೆ ಹೆಸರು ತಗೊಳ್ಳಿ ಅಂತಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಪ್ಲೇಯರ್ಸು ಈ ಕ್ರೀಡಾಂಗಣದಲ್ಲಿ ಆಡಬೇಕಾದ್ರೆ ಅವ್ರ ಪರ್ಫಾರ್ಮೆನ್ಸಿಂದನೇ ಇನ್ನೊಬ್ಬರಿಗೆ ತುಂಬ ಹೆಸರಾಗ್ತಾರೆ. ಆ ಹೆಸರಾಗೋದ್ರಿಂದ ಅವರು ಒಳ್ಳೆ ಫೇಮ್ ಆಗ್ತಾರೆ. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ.
Super sir. ಕಳೆದ 10 ವರ್ಷಗಳಿಂದ ತಾವು ಆಡ್ತಾ ಬಂದಿದ್ದೀರಾ ಸರ್.
ಹೌದು ಸರ್.
ಸೊ ಈ ಒಂದು ಅದ್ಭುತ ಜರ್ನಿ, ಆ ಅನುಭವಗಳ ಬಗ್ಗೆ ಹೇಳೋದ್ರೆ ಹೇಳ್ತೀರಾ ಸರ್?
ಜರ್ನಿ ಅಂದರೆ ನಾವು ಪ್ರತಿಯೊಂದು ಟೈಮಲ್ಲೂ ಕ್ರಿಕೆಟಲ್ಲಿ ಮುಂದೆ ಬಿದ್ದು ಒಂದು ಸ್ಟೆಪ್ಪು ಸ್ವಲ್ಪ ಮೂವಿಂಗಲ್ಲೇ ಇದ್ದೀವಿ. ಸೊ ಹಂಗಾಗಿ ಕ್ರಿಕೆಟೇ ನಮಗೆ ಲೈಫು.
ಹ್ಮ್ ಹ್ಮ್
ಅದಿಲ್ಲ ಅಂದರೆ ನಮಗೆ ಇಲ್ಲ ಅಂತಂದು ಹೇಳಕ್ಕೆ ಇಷ್ಟಪಡ್ತೀವಿ.
ಸೊ ಆನಂತರ ಈ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಇದೇ ಮುಂದಿನ ಭಾನುವಾರ ಬಿಡ್ಡಿಂಗ್ ಇದೆ ಸರ್.
ಹೌದು ಸರ್.
ಸೊ ಹೇಗೆಲ್ಲ ತಯಾರಿ ನಡೆಸಿದ್ರೆ ಸರ್?
ತಯಾರಿ ಏನಿಲ್ಲ ಸರ್, ನೋಡ್ಬೇಕು ಯಾವ ಪ್ಲೇಯರ್ಸ್ ಬರ್ತಾರೋ ಅದೇ ನಮ್ಮ ಟೀಮು.
<laughs>
ನಾವು ಅಂದ್ಕೊಂಡಾರೆಲ್ಲ ಬರಲ್ಲ ಸರ್. ಸೊ ಹಂಗಾಗಿ ಯಾರು ಪ್ಲೇಯರ್ ಸಿಗ್ತಾರೋ ಅವರೇ ನಮ್ಮ ಟೀಮು.
ಸೂಪರ್.
ಅದೇ ನಮಗೆ ಒಳ್ಳೆ ನಡ್ಸ್ಕೊಂಡು ಹೋಗೋಕೆ ಒಂದು ಹಾದಿ ಅಷ್ಟೇ.
ಒಟ್ಟಾರೆ ಪ್ರಿಪ್ರೇಷನ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಸರ್. ನಾವು ಪ್ಲಾನ್ ಮಾಡ್ಕೊಂಡು ನಾವು ನಾಲ್ಕು ಜನ, ವಿಜಯ್ ಆಗಿರ್ಬೋದು, ಮುರಳಿ ಆಗಿರ್ಬೋದು, ನಿಹಾಲ್ ಆಗಿರ್ಬೋದು, ನಾನಾಗಿರ್ಬೋದು, ಕುತ್ಕೊಂಡು ಇದ್ರ ಬಗ್ಗೆ ಸಮಾವೇಶ ನಡೆಸಿ ಒಳ್ಳೆ ಪ್ಲಾನಿಂಗಲ್ಲೇ ಇದೀವಿ. ನಮ್ಮ ಪರ್ಫಾರ್ಮೆನ್ಸ್ ತೋರಿಸ್ಬೇಕು ಅಂತ ನಾವು ಒಂದು ಸ್ವಲ್ಪ ಪ್ಲಾನಿಂಗಲ್ಲಿ ಮೂವ್ ಆಗ್ತಾ ಇದೀವಿ.
Super sir. ಒಟ್ಟಾರೆ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ತಂಡದ ಈ ಒಂದು ಎಫರ್ಟ್ಸ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಸರ್, ಒಳ್ಳೆ ಎಕ್ಸ್ಪೆಕ್ಟೇಷನ್ ಇದೆ ಸರ್. ಬಹಳ ಚೆನ್ನಾಗಾಗುತ್ತೆ ಅಂತಂದು ತುಂಬಾ ಅಂದ್ರೆ ತುಂಬಾ ಕಾನ್ಫಿಡೆನ್ಸ್ ಇಟ್ಟಿದ್ದೀನಿ.
ಹಾ ಹಾ ಹಾ
ಅದೇ ತರನೇ ಆಗುತ್ತೆ ಅಂತಂದು ಹೇಳ್ತಾ ಇದ್ದೀನಿ.
ಹಾ ಹಾ ಸೂಪರ್ ಸರ್.
ಅದಕ್ಕೆಲ್ಲ ಕಾರಣ ಅಂದ್ರೆ ರೋಹಿತ್ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಬಗ್ಗೆ ಗೊತ್ತು ನಮ್ಗೆ, ನಾವೇನ್ ಎಕ್ಸ್ಪ್ಲೇನ್ ಮಾಡೋದು ಬೇಡ. ನೋಡಿ ನೀವೇ, ರಿಸಲ್ಟ್ ಏನೇನು ಜಾಸ್ತಿ ದಿನ ಏನಿಲ್ಲಲ್ಲ, ಇನ್ನೊಂದು ತಿಂಗಳಲ್ಲೆಲ್ಲ ಗೊತ್ತಾಗುತ್ತೆ.
ಹ್ಮ್ ನಿಜ.
ಎಲ್ಲ ಲೈವ್ ಅಲ್ಲೇ ನಿಮ್ಗೆ ಯೂಟ್ಯೂಬ್ ಅಲ್ಲೇ ಇರುತ್ತೆ. ಯಾವ ಲೆವೆಲ್ ನಡೆಯುತ್ತೆ ಅಂತಂದೇಳಿ. ಇವಾಗ ನಾವು ಬಾಯಿ ಮಾತಲ್ಲಿ ಹೇಳಿದ್ರೆ ಸರಿ ಹೋಗಲ್ಲ, ಮುಗಿದ ಮೇಲೆ ಆ ಟಾಕು ಜನ ಮಾತಾಡ್ಬೇಕಷ್ಟೇ.
ಹ್ಮ್ ಹ್ಮ್
ನಾವು ಇವಾಗ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಅಂತಂದೇಳಿ ಮುಂಚೆ ಹೇಳೋದಲ್ಲ, ಮುಗಿದ ಮೇಲೆ ರೋಹಿತನ ಬಗ್ಗೆ ಮಾತಾಡ್ತಾರಲ್ಲ, ಅದನ್ನ ರಿಸಲ್ಟ್ ಅಂತಾರೆ.
ಸರ್, ಎಷ್ಟು ವರ್ಷಗಳಿಂದ ನಿಮ್ಗೆ ಕ್ರಿಕೆಟ್ ಪ್ಯಾಷನ್ ಇದೆ ಸರ್?
ಸರ್, ನಾವೊಂದು 17-18 ವರ್ಷ.
ಹಾ ಸರ್, ಈ 17-18 ವರ್ಷದ ಪ್ಯಾಷನ್ ಈಗ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಮೂಲಕ ನಿಮ್ಮ ಕ್ರಿಯೇಟಿವಿಟಿನ ಎನ್ಹಾನ್ಸ್ ಮಾಡ್ಲಿಕ್ಕೆ ಒಂದು ಅದ್ಭುತವಾದಂತ ಪ್ಲಾಟ್ಫಾರ್ಮ್ ಆಗಿದೆ.
ಹಾಂ ಸರ್.
ಸೊ ಈ ಬಿಚ್ಚುಗತ್ತಿ ಬಳಗದ ಬಗ್ಗೆ ಹೇಳೋದು ಏನ್ ಹೇಳ್ತೀರಾ ಸರ್?
ಇಲ್ಲ ಸರ್, ಒಳ್ಳೆ ಟೂರ್ನಿನೇ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂತಾನೆ ಇವರೆಲ್ಲ ಆರ್ಗನೈಸರ್ ನಟೆ ಅಣ್ಣ ಮತ್ತೆ ರೋಹಿತ್ ಅಣ್ಣ, ರಮೇಶ್ ಅಣ್ಣ ಅವರೆಲ್ಲ ಸೇರ್ಕೊಂಡು ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಐತೆ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟೇ ಹೇಳ್ತೀವಿ, ಇಷ್ಟಪಡ್ತೀನಿ.
ಹ್ಮ್ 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 ಸೂಪರ್ ಸರ್. ಸರ್, ಆನಂತರ ತಮಗೆ ಸರ್ ಈ ಪ್ರಶ್ನೆ.
ನಡೀತಾ ಇಲ್ಲ.
ಸರ್, ಈಗ ಪ್ರಿಪರೇಷನ್ ಎಲ್ಲ ಯಾವ ರೀತಿ ನಡೀತಾ ಇದೆ ಸರ್?
ಸರ್, ಇದ್ರಲ್ಲಿ ಪ್ರಿಪ್ರೇಷನ್ ಏನಿಲ್ಲ.
ಹ್ಮ್ ಹ್ಮ್
ಮುಂದೆ ಬಿಡ್ಡಿಂಗ್ ಅಲ್ಲಿ ಇದು ಪ್ಲೇಯರ್ಸ್ ಲಿಸ್ಟ್ ಬರುತ್ತಲ್ಲ, ಅವಾಗ ಆಗ ಏನ್ ಮಾಡ್ಬೇಕಂತ ಪ್ರಿಪ್ರೇಷನ್ ಎಲ್ಲ ಆವಾಗ ನಡ್ಸೋದು.
ಹ್ಮ್ ಹ್ಮ್ ಸರ್, ಏನಾದ್ರು ಊಹೆ ಏನಾದ್ರು ಮಾಡಿದೀರಾ?
ಊಹೆ ಏನಿಲ್ಲ ಸರ್, ಕ್ರಿಕೆಟ್ ಅಲ್ಲಿ ನಾವು ಅಂದ್ಕೊಂಡ ರೀತಿ ಯಾವ ತರನೂ ನಡೆಯಲ್ಲ.
ಹಾ ಹಾ ಹಾ
ಅವತ್ತಿನ ದಿನ ಏನಾಗಿರುತ್ತೋ ಅವತ್ತೇ ಕ್ರಿಕೆಟ್.
ಸೂಪರ್.
ಅದೇ ಕ್ರಿಕೆಟ್.
ಹಾ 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 ಸರ್, ಈ ಒಂದು ಅದ್ಭುತವಾದ ಟೂರ್ನಿಮೆಂಟ್ ಬಗ್ಗೆ ನೀವು ಅಖಾಡಕ್ಕೆ ಇಳಿತಾ ಇದ್ದೀರಾ ಸರ್, ಅರ್ಜುನ್ ರಾಣಾ ಕ್ರಿಕೆಟರ್ಸ್ ಅನ್ನೋ ಹೆಸರಲ್ಲಿ. ಎಷ್ಟು ಖುಷಿ ಇದೆ ಸರ್?
ಒಟ್ಟು ತುಂಬ ಖುಷಿ ಇದೆ ಸರ್. ಒಟ್ಟು ನಮ್ಮದು ಒಳ್ಳೆ ಟೀಮ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆ.
ಹ್ಮ್ ಹ್ಮ್
ಚೆನ್ನಾಗಿ ನಡೆಯುತ್ತೆ sir.
Super sir, all the best ನಿಮ್ಮೆಲ್ಲ ತಂಡದವರಿಗೆ.
Thank you, thanks.
Super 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 sir. ನಿಮ್ಮೆಲ್ಲ ಕಾನ್ಫಿಡೆನ್ಸ್ಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಒಟ್ಟಾರೆ ಅದ್ಭುತವಾದಂಥ ಕ್ಷಣಕ್ಕೆ ನಾನು ಸಾಕ್ಷಿ ಆಗ್ತೀನಿ ಅನ್ನೋ ಅನುಭವ ನನಗಿದೆ. ಸೊ ನಿಮ್ಮ ಅರ್ಜುನ್ ರಾಣಾ ಕ್ರಿಕೆಟರ್ಸ್ ಮುಂದಿನ ಹಂತದಲ್ಲಿ ಅದ್ಭುತವಾದಂಥ ಬೆಳವಣಿಗೆ ಕಾಣಲಿ. ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ನ ಯಶಸ್ಸು ತಮ್ಮ ಮಡಿಗೆ ಇರಲಿ ಅಂತ ಹೇಳ್ತೀನಿ. ಧನ್ಯವಾದ sir.
Thank you, thank you so much, thank you.